ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಕಾಟೇರ ಡಿಬಾಸ್ ಹಬ್ಬಕ್ಕೆ ಇನ್ನು ಕೇವಲ ಹನ್ನೊಂದು ದಿನ ಮಾತ್ರ ಬಾಕಿ ಇದೆ. ನಿನ್ನೆ ಟ್ರೈಲರ್ ರಿಲೀಸ್ ಆದ್ಮೇಲೆ ಫ್ಯಾನ್ಸ್ ಒಂದ್ ಕಡೆ ಸಮಾಧಾನ ಆದ್ರೆ ಇನ್ನೊಂದ್ ಕಡೆ ಸಿನಿಮಾ ನೋಡುವಂತ ಆ ಕಾತುರ ಇದೆಯಲ್ಲ, ಅದು ನೂರು ಪಟ್ಟು ಜಾಸ್ತಿ ಆಗಿದೆ. ನಿನ್ನೆ ಅಷ್ಟೇ ಕಾಟೇರ ಟ್ರೈಲರ್ ಫಸ್ಟ್ ಒಪಿನಿಯನ್ ಕೊಟ್ಟಿದ್ದೆ. ಇನ್ನೂ ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನ್ ನಲ್ಲಿ ಲಿಂಕ್ ಇದೆ, ಮಿಸ್ ಮಾಡದೆ ನೋಡಿ. ಹಾಗಾದ್ರೆ ಬನ್ನಿ ಈಗ ಟ್ರೇಲರ್ನ ಸಿಂಪಲ್ ರಿವ್ಯೂ ಮಾಡೋಣ. ಏನ್ ಇಷ್ಟ ಆಯ್ತು, ಏನ್ ಬೇಕಾಗಿತ್ತು ನೋಡೋಣ. ಕಾಟೇರ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದ ಕಥೆ ಅನ್ನೋದು ನಿಮ್ಗೆ ನಮ್ಗೆಲ್ಲ ಗೊತ್ತಿರುವಂತ ವಿಚಾರ. ಟ್ರೈಲರ್ ಓಪನ್ ಆಗುವಾಗ್ಲೇ ರೈತರ ಮಾರಣಹೋಮದ ಲೀಡ್ ಕೊಟ್ಟಿದ್ದಾರೆ ತರುಣ್. ಅದು ಖಂಡಿತ ರೈತರ ಮೇಲಿನ ದೌರ್ಜನ್ಯ ಅಂತ ಅನ್ಸುತ್ತೆ. ಅದಾದ ನಂತರ ಡಿ ಬಾಸ್ ಎಂಟ್ರಿ ಕೊಡೋ ಇಂಟ್ರೋ, ಕತ್ತಿ ಅಥವಾ ಮಚ್ಚಿಗೆ ತರುಣ್ ಹೆಚ್ಚಿನ ಮಹತ್ವ ಕೊಟ್ಟಿದ್ದಾರೆ, ಕತೆ ಕುಲುಮೆಯ ಕಸುಬು ಮಾಡುವಂತ ಕಾಟೇರನ ಮೇಲೆ ಆಧರಿಸಿ ಇರೋದ್ರಿಂದ. ಇಲ್ಲಿ ಒಂದು ಬಹಳ ಖುಷಿ ಕೊಟ್ಟ ವಿಷಯ ಅಂದ್ರೆ ಹಿರಿಯ ನಟ ವಿನೋದ್ ಆಳ್ವ ಅವ್ರನ್ನ ನೋಡಿದ್ದು ಬಹಳ ವರ್ಷಗಳ ನಂತರ. ಜೊತೆಗೆ ಅವರು ಹೇಳುವಂತ ಡೈಲಾಗ್ ಟ್ರೈಲರ್ಗೆ ಒಂದು ಎಲಿವೇಶನ್ ಕೊಡುತ್ತೆ, ಕಾಟೇರ ಎಂತ ರಣರಾಕ್ಷಸ ಅನ್ನೋ ಮುನ್ನುಡಿ ಕೊಡುತ್ತೆ. ಟ್ರೇಲರ್ ಉದ್ದಕ್ಕೂ ನಿಮ್ಗೆ ಮೂರು ವಿಷಯ ತುಂಬಾನೇ ಇಂಪ್ರೆಸ್ ಆಗುತ್ತೆ. ಒಂದು ಹರಿಕೃಷ್ಣ ಬಿಜಿಎಂ, ಇನ್ನೊಂದು ಸುಧಾಕರ್ ಅವರ ಸಿನಿಮಾಟೋಗ್ರಫಿ, ಮೂರನೇದು ನಮ್ಮ ಮಾಸ್ತಿ ಅವರ ಮಾಸ್ ಡೈಲಾಗ್ಸ್. ಒಂದು ಹಳ್ಳಿ ಬೇಸ್ ಸಿನಿಮಾಗೆ ಬೇಕಿರುವಂತ ಫ್ರೇಮ್ಸ್ ಹಾಗೆ ಅದನ್ನ ಮಾಸ್ ಆಗಿ ಹೇಗೆ ಮೇಲೆತ್ತಬೇಕು ಅನ್ನೋ ಕೆಲಸವನ್ನ ಮೂವರು ಕೂಡ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಡಿ ಬಾಸ್ ಲುಕ್ ಬಗ್ಗೆ ಹೇಳಲೇಬೇಕು. ಅವರು ಆ ಗ್ರಾಮೀಣ ಸೊಗಡಿಗೆ ತಮ್ಮನ್ನ ತಾವು ಸಮರ್ಪಿಸಿಕೊಳ್ಳೋ ರೀತಿ ಇದೆಯಲ್ಲ, ಅದು ಮೇ ಬಿ ಯಾರಿಗೂ ಅಷ್ಟು ಸುಲಭವಾಗಿ ಬರುವಂತದಲ್ಲ ಗುರು. ಅವರು ನಡ್ಕೊಂಡು ಬರುವಾಗನೇ ಆ ಫೋರ್ಸ್ ಕಾಣಿಸುತ್ತೆ. ಅವರ ಡ್ರೆಸ್ ಮತ್ತೆ ಮ್ಯಾನರಿಸಂ ಪಕ್ಕಾ ಹಳ್ಳಿಲಿ ಹುಟ್ಟಿರೋ ಸಿಡಿಗುಂಡಿನ ಹಾಗಿದೆ. ತರುಣ್ ಸಿನಿಮಾದ ಎಲ್ಲಾ ಮೇಜರ್ ಕ್ಯಾರೆಕ್ಟರ್ಗಳನ್ನ ಟ್ರೇಲರ್ ನಲ್ಲಿ ತೂಕದಿಂದ ತೋರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಜೊತೆಗೆ ಅವರು ಪಿಕ್ ಮಾಡಿರುವಂತಹ ಪ್ರತಿ ಕಲಾವಿದರು ಕೂಡ ಅದ್ಭುತ ಪರ್ಫಾರ್ಮರ್ಸ್. ಶ್ರುತಿ ಅವರು, ಬಿರಾದಾರ್ ಅವರು, ವಿನೋದ್ ಆಳ್ವಾ, ಅವಿನಾಶ್, ಜಗಪತಿ ಬಾಬು, ಅಚ್ಯುತ್ ಕುಮಾರ್ ಹೀಗೆ. Over all trailer D boss ಫ್ಯಾನ್ಸ್ಗೆ ಮಾತ್ರ ಅಲ್ಲ, ನ್ಯೂಟ್ರಲ್ ಫ್ಯಾನ್ಸ್ ಗಳನ್ನ ಕೂಡ ಥಿಯೇಟರ್ಗೆ ಸೆಳೆಯೋ ಹಾಗಿದೆ. ಒಂದು ಫೋರ್ಸ್ ಇದೆ ಟ್ರೇಲರ್ ಅಲ್ಲಿ. ರೈತರ ದನಿಯಾಗಿ ನಿಲ್ಲುವಂತ ನಾಯಕ ಅನ್ನೋ ಕಾನ್ಸೆಪ್ಟ್ ನಲ್ಲಿ ಹಲವಾರು ಸಿನಿಮಾ ಬಂದಿದ್ರು ಕೂಡ ಕಾಟೇರದಲ್ಲಿ ಒಂದು ಹೊಸ ಪ್ರಪಂಚ ತೆರೆದುಕೊಳ್ಳುತ್ತೆ. ನನಗೆ ಇಷ್ಟವಾದಂತ ನನಗೆ ಇಷ್ಟವಾದಂತ ಇನ್ನೊಂದು ವಿಷಯ ಅಂದ್ರೆ ಕೊನೆಯಲ್ಲಿ ವಯಸ್ಸಾದ ಲುಕ್ ನಲ್ಲಿ ಬರುವಂತ ಡಿ ಬಾಸ್ ಫ್ರೇಮ್ ಅನ್ನ ಸ್ವಲ್ಪ ಝೂಮ್ ಮಾಡಿ ನೋಡಿದ್ರೆ ಮೇ ಬಿ ಎಲ್ರಿಗೂ ಅನ್ಸಿದೆಯೋ ಇಲ್ಲೋ ಗೊತ್ತಿಲ್ಲ, ನನ್ಗಂತೂ ಅನಿಸ್ತು ನಮ್ಮ ನಿಮ್ಮ ಅಚ್ಚುಮೆಚ್ಚಿನ ರೆಬಲ್ ಸ್ಟಾರ್ ಅಂಬರೀಷ್ ಅವರನ್ನ ನೋಡಿದ ಹಾಗೆ ಅನ್ಸುತ್ತೆ. ಆ ಗತ್ತು, ಆ ಗಾಂಭೀರ್ಯ. ತರುಣ್ ಇಲ್ಲಿ ಇಟ್ಟಿರುವಂತ ಟ್ವಿಸ್ಟ್ ಇದೆ, ಇದೇ ಪಾತ್ರ ಕಾಟೇರ ಅಂತ ಅನ್ಸುತ್ತೆ. ಯಾಕಂದ್ರೆ ಟ್ರೇಲರ್ ನಲ್ಲಿ ಒಂದು ಡೈಲಾಗ್ ಇದೆ, ಅವನು ಊರಿಡೀ ರಕ್ತ ಸಾರಿಸಿದ, ಈಗ ಅವನ ಕುಲ ಬರ್ತಾವನೆ ಅನ್ನೋದು. ಸೊ ಊರಿಗಾಗಿ ನಿಂತ ಕಾಟೇರನ ಮಗನೇ ಈ ಯುವ ಲುಕ್ ನಲ್ಲಿರುವಂತ ದರ್ಶನ್ ಆಗಿರ್ತಾರೆ. ಇನ್ನು ಏನೇನ್ ಬೇಕಿತ್ತು ಅಂತ ನೋಡೋದಾದ್ರೆ ಬಿರಾದಾರ್ ಮತ್ತು ಅಚ್ಯುತ್ ಕುಮಾರ್ ಅವ್ರನ್ನ ಇನ್ನಷ್ಟು ತೋರಿಸಬಹುದಾಗಿತ್ತು, ಡೈಲಾಗ್ ಗಳನ್ನ ಹೇಳ್ಸಿದ್ರೆ ಚೆನ್ನಾಗಿರ್ತಾ ಇತ್ತು. ಅದರಲ್ಲೂ ಅಚ್ಯುತ್ ಕೆ ಜಿ ಎಫ್ ಕಾಂತಾರ ನಂತರ ಅವರ ಇಮೇಜ್ ಬದಲಾಗಿದೆ, ಅವ್ರನ್ನ ಇನ್ನೂ ಟ್ರೇಲರ್ ನಲ್ಲಿ ಚೆನ್ನಾಗಿ ಬಳಸ್ಕೋಬಹುದಾಗಿತ್ತು ಅಂತ ಅನ್ನಿಸ್ತಾ ಇದೆ. ಇನ್ನು ಹಳ್ಳಿಯ ವಿಲನ್ ಸ್ವಲ್ಪ ಆ ಲುಕ್ಗಳು ಸ್ವಲ್ಪ ರೊಟೀನ್ ಅನ್ಸ್ತು, ಆ ಹಳ್ಳಿಯ ವಿಲನ್ ಲುಕ್ ಎಲ್ಲ ಜಗಪತಿ ಬಾಬು ಅವರದು. ಇನ್ನು ವಿಲನ್ ಕಡೆಯವರು ಬಳಸಿರುವಂತಹ ವೆಪನ್ಸ್ ಅಷ್ಟು ರಿಯಲಿಸ್ಟಿಕ್ ಅಂತ ಅನ್ಸ್ಲಿಲ್ಲ. ಇಷ್ಟು ದೊಡ್ಡ ಮಾಸ್ ಸಿನಿಮಾಗೆ ಅವರ ಕೈಯಲ್ಲಿರುವಂತಹ ವೆಪನ್ಗಳು ಅಷ್ಟು ರಿಯಲ್ ಅಂತ ಅನ್ಸ್ಲಿಲ್ಲ. ಇಷ್ಟು ಬಿಟ್ರೆ ಟ್ರೇಲರ್ ಅಂತೂ ಮಾಸ್ ಆಗಿದೆ. ನಿಮ್ಗೆ ಈ ಟ್ರೇಲರ್ ಹೇಗನ್ಸ್ತು ಮಿಸ್ ಮಾಡದೆ ಕಮೆಂಟ್ ಮಾಡಿ, ಚರ್ಚೆ ಮಾಡೋಣ. ನಮಸ್ಕಾರ.